Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪ್ರಾಡಕ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ನೋಡಿ, ಇದು ಕೇಬಲ್ ಪ್ರೊಟೆಕ್ಟರು ನಾಲ್ಕನ್ನು ಕಳಿಸ್ಕೊಟ್ಟಿದ್ದಾರೆ. ಹೇಳ್ದಾಗೇನೆ ನಾಲ್ಕು ಕಳಿಸ್ಕೊಟ್ಟಿದ್ದಾರೆ. ಇದನ್ನು ಹೇಗೆ ಹಾಕೋದು ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ನಾಲ್ಕು ಬಂದಿದೆ ಅಷ್ಟೇ, ನೋಡ್ತಾ ಇರ್ಬೋದು. ಕೇಬಲ್ ವೈರ್ಗೆ ಹಾಕೋದಕ್ಕೆ ಈ ಒಂದು ಶೈನಿಂಗ್ ಕೇಬಲನ್ನು ಕಳಿಸಿದ್ದಾರೆ ನೋಡಿ. ಶೈನಿಂಗ್ದು ಕೇಬಲ್ ವೈರ್ ಇದು ನೋಡಿ, ಈ ಥರ ಇದೆ. ಹೇಗೆ ಹಾಕೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಇದು ಕೂಡ ಅಷ್ಟೇ, ಎರಡು ಕಳಿಸ್ಕೊಟ್ಟಿದ್ದಾರೆ. ಈ ಒಂದು ಚಾರ್ಜರ್ ವೈರನ್ನು ಈ ಥರ ತಗೊಂಡು ಈ ಥರ ಸ್ಟಾರ್ಟ್ ಮಾಡಿ ಇಲ್ಲಿಂದ ನೋಡಿ ಈ ಥರ ಹಾಕ್ಕೊಳ್ಬೇಕು ಫಸ್ಟು. ಈ ಥರ ಹಾಕ್ಕೊಂಡು ಇದನ್ನು ಫುಲ್ಲು ಸುತ್ಕೊಂಡು ಬರಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಸುತ್ಕೊಂಡು ಬರೋದು. ನೋಡ್ತಾ ಇದ್ದೀವಲ್ಲ, ತುಂಬಾ ಗ್ರಿಪ್ಪಾಗಿ ಕೂಡ ಕೂತ್ಕೊಳ್ಳುತ್ತೆ. ಸೊ ಫಸ್ಟೇ ಇದನ್ನು ಹಾಕ್ಬಿಡೋಣ, ಹಾಗಾದರೆ ಎಷ್ಟು ಲೆಂತ್ ಬೇಕು ಅನ್ನೋದು ಗೊತ್ತು ಕೂಡ ಗೊತ್ತಾಗುತ್ತೆ. ಫಸ್ಟ್ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳಿ ಇಲ್ಲಿಗೆ. ನೋಡಿ, ಈ ಥರ ಫುಲ್ ಇದೆಯಲ್ಲ, ಈ ಥರ ಇರೋದು ಮೇಲ್ಗಡಿಕೆ, ಇದನ್ನು ಕೆಳಗಡಿಕೆ. ಫಸ್ಟ್ ಇಲ್ಲಿಗೆ ಹಾಕ್ಬೇಕು ಇದನ್ನು. ಸೊ ಫಸ್ಟೇ ಇದನ್ನು ಹಾಕ್ಬಿಡಿ. ನೆಕ್ಸ್ಟ್ ಇದನ್ನು ಹಾಕೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ. ತುಂಬಾ ಟೈಮ್ ಹಿಡಿಯುತ್ತೆ, ಬಟ್ ನಿಧಾನಕ್ಕೆ ಹಾಕೊಳ್ಳಿ. ನಾ ಫುಲ್ ಹಾಕಿ ತೋರಿಸ್ತೀನಿ ನೋಡಿ. ಸ್ಟಾರ್ಟಿಂಗ್ ವೈರ್ ವೈರ್ದು ಕೇಬಲ್ ಸ್ಟಾರ್ಟಿಂಗ್ ಇರುತ್ತಲ್ಲ, ಇಲ್ಲಿಗೆ ಫಸ್ಟ್ ಹಾಕೋಬಿಡಿ ಇದನ್ನು. ನೋಡಿ, ಈ ಥರ ಇದೆಯಲ್ಲ ಓಪನು, ಇಲ್ಲಿಂದ ಹಾಕೊಳ್ಳಿ. ನೋಡಿ, ಈ ಥರ ಫಸ್ಟೇ ಹಾಕೋಬಿಡಿ. ಫಸ್ಟೇ ಹಾಕೊಂಡ್ರೆ ಆಮೇಲಿಂದ ನಿಮಗೆ ಕೇಬಲ್ ವೈರ್ನ ಸುತ್ತೋದಕ್ಕೂ ಕೂಡ ಈಸಿ ಆಗುತ್ತೆ. ಸೊ ಫಸ್ಟ್ ಈ ರೀತಿ ಕೇಬಲ್ದು ವಿಂಗ್ಸನ್ನು ಹಾಕೊಂಡ್ಮೇಲೆ ಈ ರೀತಿ ಲಾಕಿಂಗನ್ನು ಕೊಟ್ಟಿದ್ದಾರೆ ನೋಡಿ. ಈ ಇದಿದೆಯಲ್ಲ, ಇದನ್ನು ತೆಗೆದು ಈ ಕಡೆ ಸೈಡಲ್ಲಿ ಇದಕ್ಕೆ ಲಾಕ್ ಮಾಡಿ ನೋಡಿ. ಈ ರೀತಿ ಸೈಡಲ್ಲಿ ಕೊಟ್ಟಿದ್ದಾರೆ, ಇದು ಇದಕ್ಕೆ ಲಾಕ್ ಮಾಡಬೇಕು. ಇದನ್ನು ತೆಗೆದು ನೋಡಿದ್ರಲ್ವ, ಈ ರೀತಿ ಲಾಕ್ ಆಯಿತು. ಸೊ ಇದನ್ನು ಅಷ್ಟೇ ಕೇಬಲ್ ವೈರ್ನ ಸೊ ಈ ರೀತಿ ಫಸ್ಟೇ ಲಾಕ್ ಮಾಡಿಬಿಟ್ರೆ ಆಮೇಲಿಂದ ನೀವು ಕೇಬಲ್ನ ನೀಟಾಗಿ ಸುತ್ಕೊಳ್ಬೋದು. ಫಸ್ಟು ಕೇಬಲ್ ವಿಂಗ್ಸ್ನ ಎರಡು ಕಡೆ ಹಾಕ್ಕೊಳ್ಬಿಡಿ, ಆಮೇಲಿಂದ ಕೇಬಲ್ ವೈರ್ನ ಸುತ್ಕೊಂಡು ಬನ್ನಿ. ಟು ಈ ಒಂದು ಕೇಬಲ್ ಪ್ರೊಟೆಕ್ಟರ್ ಇರುತ್ತೆ ನೋಡಿ, ಇದನ್ನು ನಾಲ್ಕು ಪೀಸ್ ಇರುತ್ತೆ. ಇದನ್ನು ಆ ಕಡೆ ಒಂದು ಈ ಕಡೆ ಒಂದು, ಒಂದೇ ಫಸ್ಟು ಈ ಕಡೆ ಒಂದು ಹಾಕ್ಬಿಡಿ. ನೆಕ್ಸ್ಟು ಎಂಡಿಂಗ್ ಆದಮೇಲೆ ಆ ಕಡೆ ಒಂದು ಹಾಕಬೇಕು. ಫಸ್ಟ್ ಈ ಕಡೆ ಒಂದು ಹಾಕ್ಕೊಳ್ಳಿ ಫಸ್ಟ್ ನೋಡಿ, ಈ ರೀತಿ.
ಇದನ್ನು ಹಾಕ್ಕೊಂಡು ಆಮೇಲೆ ನೆಕ್ಸ್ಟ್ ಇದನ್ನು ಕೇಬಲ್ ಪ್ರೊಟೆಕ್ಟರ್ನ ಹಾಕ್ಕೊಂಡು ನೆಕ್ಸ್ಟು ಕೇಬಲ್ದು ವೈರ್ ಬಂದಿದೆಯಲ್ಲ, ಶೈನಿಂಗ್ ವೈರು, ಅದನ್ನು ಸುತ್ಕೊಂಡು ಬನ್ನಿ ಫುಲ್ಲು ಕವರ್ ಮಾಡಿಕೊಂಡು. ಫಸ್ಟು ಎರಡೂ ಕಡೆ ಇದನ್ನು ಹಾಕೋಬಿಡಿ. ಫಸ್ಟು ಕೇಬಲ್ ವಿಂಗ್ಸು ಹಾಗೆ ಕೇಬಲ್ ಪ್ರೊಟೆಕ್ಟರ್ ಎರಡೂ ಸೈಡು ಫಸ್ಟ್ ಹಾಕ್ಕೊಂಡು ಆಮೇಲಿಂದ ಕೇಬಲ್ ವೈರ್ನ ಎಷ್ಟು ಬರುತ್ತೆ ಅಷ್ಟು ಪ್ರೊಟೆಕ್ಟರ್ ವೈರನ್ನು ಸುತ್ಕೊಳ್ಳಿ. ಜಾಸ್ತಿ ಕಟ್ಟಾಗೋದೇ ನಾವು ಹಾಕ್ತೀವಲ್ಲ ಪಿನ್ನು ಈ ಸೈಡು, ಸೊ ಈ ಸೈಡ್ ಹಾಕೊಂಡ್ರೆ ಸಾಕು. ಕೂಡ ಅಷ್ಟೇ ಎರಡು ಚಾರ್ಜರ್ ಎರಡು ಚಾರ್ಜರ್ ವೈರ್ಗಳಿಗೆ ಆಗುತ್ತೆ. ಸೊ ನಾನು ಒಂದೇ ಸೈಡ್ ಹಾಕಿದ್ದೀನಿ, ಒಂದು ಸೈಡ್ ಹಾಕೊಂಡ್ರೆ ಸಾಕು. ಮೊಬೈಲ್ದು ಹೋಲ್ಡರ್ಗೆ ಆಲ್ರೆಡಿ ಅಟ್ಯಾಚ್ ಮಾಡಿರ್ತೀವಿ, ಅದನ್ನೇ ಜಾಸ್ತಿ ತೆಗೆಯೋದಿಲ್ಲ. ಬಟ್ ಇದನ್ನೇ ಜಾಸ್ತಿ ನಾವು ತೆಗೆಯೋದ್ರಿಂದ ಇದನ್ನು ಒಂದು ಸೈಡ್ ಹಾಕೊಂಡ್ರೂ ಸಾಕು. ಇದು ಕೂಡ ಅಷ್ಟೇ ಎರಡು ಕೇಬಲ್ ಚಾರ್ಜರ್ ವೈರ್ಗಳಿಗೆ ಆಗುತ್ತೆ. ವೈರ್ಗೆ ಫುಲ್ಲು ಈ ಒಂದು ಪ್ರೊಟೆಕ್ಟರನ್ನು ಹಾಕಿ ನಾನು ತೋರಿಸ್ತೀನಿ ನೋಡಿ. ಸೊ ಒಂದು ಕಾಲು ಗಂಟೆಯಿಂದ ಸುತ್ತಾ ಇದ್ದೀನಿ, ಇಷ್ಟೇ ಸುತ್ತೋದಕ್ಕಾಗಿರೋದು. ತುಂಬ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಇಷ್ಟು ಸುತ್ತಿದ್ದೀನಿ ನೋಡಿ, ಇನ್ನು ಇಷ್ಟು ಬ್ಯಾಲೆನ್ಸ್ ಇದೆ. ತುಂಬ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಫೈನಲಿ ಫಿನಿಶ್ ಮಾಡಿದೆ ನೋಡಿ, ಈ ರೀತಿ ಹಾಕಿದೆ. ಈ ಕಡೆಗೆ ಒಂದು ಸೈಡ್ ಹಾಕೊಂಡ್ರೆ ಸಾಕು ಈ ವಿಂಗ್ಸನ್ನು. ಈ ಸೈಡ್ ಅಲ್ವಾ, ಅಂದರೆ ಈ ಮೊಬೈಲ್ ಇರುತ್ತಲ್ಲ, ಈ ಮೊಬೈಲ್ಗೆ ಈ ರೀತಿ ಹಾಕಿ ರಿಮೂವ್ ಮಾಡ್ತಾ ಇರ್ತೀವಲ್ಲ, ಸೊ ಈ ಸೈಡ್ ಒಂದು ಸೈಡ್ ಇದ್ರೇ ಸಾಕು, ಸೈಡ್ ಹಾಕೊಂಡ್ರೇ ಸಾಕು. ಇದೊಂದು ಸೈಡ್ ಏನು ಬೇಡ ಅಂತ ಅಂದ್ಕೊಳ್ತೀನಿ. ಇದು ಆಲ್ರೆಡಿ ಕೇಬಲ್ ವೈರ್ದು ವೈರ್ ಕೂಡ ಹಾಕಿದ್ದೀವಿ, ಪ್ರೊಟೆಕ್ಟರ್ ಹಾಕಿದ್ದೀವಿ. ಹಾಗೆಯೇ ಇದು ಈ ಪಿನ್ ಹತ್ರನೂ ಕೂಡ ಈ ಒಂದು ಪ್ರೊಟೆಕ್ಟರ್ನ ಹಾಕಿದ್ದೀವಲ್ವ, ಸೊ ಸಾಕಂತ ಅನಿಸುತ್ತೆ. ಒಂದು ಸೈಡ್ ಹಾಕಿದ್ರೇ ಇದನ್ನೇನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಮೊಬೈಲ್ ಹೋಲ್ಡರ್ಗೆ ಕನೆಕ್ಟ್ ಮಾಡೋದ್ರಿಂದ ಇದೊಂದು ಸೈಡ್ ಇದಕ್ಕೆ ಈ ಇಷ್ಟ ಹಾಕಿದ್ರೇ ಸಾಕು, ಇನ್ನೇನು ಬೇಡ ಅಂದ್ಕೊಳ್ತೀನಿ. ಕೊಟ್ಟಿರೋಂಥ ವೈರು ಫುಲ್ಲು ಆಯಿತು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಈ ರೀತಿಯಾಗಿ ಚಾರ್ಜಿಂಗ್ ವೈರ್ಗೆ ಈ ರೀತಿ ಪ್ರೊಟೆಕ್ಟರ್ನ ಹಾಕಿದ್ದೀವಿ. ಸೊ ಈ ರೀತಿಯಾದಂಥ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ತುಂಬಾ ಬಾಳಿಕೆ ಕೂಡ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಪ್ರಾಡಕ್ಟು. ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಿದೆ ಅಲ್ವಾ, ವಿಡಿಯೋ ಒಂದು ಲೈಕ್ ಮಾಡಿ. ಹಾಗೆ ಫ್ಯಾಮಿಲಿ ಮೆಂಬರ್ಸಲ್ಲೂ ಮೊಬೈಲನ್ನು ಯೂಸ್ ಮಾಡೋರು ಖಂಡಿತವಾಗಿ ಇದ್ದೇ ಇರ್ತಾರೆ, ಎಲ್ಲರೂ ಕೂಡ ಇದ್ದೇ ಇರ್ತಾರೆ. ಅವ್ರಿಗೂ ಕೂಡ ಈ ಒಂದು ಒಳ್ಳೆ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.